ಶಾಂತಕ್ಕ.
ಓ ಬಾ ಸಿದ್ದಣ್ಣ.
ಅದೇ ಶಾಂತಕ್ಕ, ಪಂಡಿತರ ಹತ್ರ ಹೋಗಿದ್ದೆ. ಜಾತಕ ಎರಡು ಚೆನ್ನಾಗಿ ಕೂಡಿ ಬಂದೈತಂತೆ, ಇಬ್ರಿಗೂ ಚೆನ್ನಾಗಿರ್ತಾರಂತೆ ಮದುವೆ ಮಾಡಿದ್ರೆ. ಮಕ್ಕಳು ಜಾತಕ ಕೂಡಿ ಬಂದೈತೆ ಶಾಂತಕ್ಕ, ನಿನ್ನ ಅಭಿಪ್ರಾಯ ಏನು ಹೇಳು? ಕೋಮಲನ್ ಕೇಳ್ದೆ ಶಾಂತಕ್ಕ ನೀನು, ಏನಂತ ಅಂದ್ಲು ಕೋಮಲ?
ನನ್ನ ಮಗಳದೇನಿಲ್ಲಪ್ಪ, ನಾನು ಅವತ್ತೇ ಹೇಳಿಲ್ವಾ, ನನ್ನ ಮಗಳು ನಾನು ಯಾವ ಹುಡುಗನ ಮದುವೆ ಆಗು ಅಂತ ಅಂತೀನೋ ಆ ಹುಡುಗನ್ನೇ ಮದುವೆ ಆಗ್ತಾಳೆ. ಜಾತಕ ಕೂಡ ಬಂದಮೇಲೆ ಇನ್ನೇನು, ಮುಂದುವರಿಯೋಣ ಬಿಡು.
ಆಯ್ತು ಕಣ್ ಶಾಂತಕ್ಕ, ಹಂಗಾದ್ರೆ ನನ್ನ ಮಗನ್ನ ನಾಳೆ ಕರ್ಕೊಂಬರ್ತೀನಿ, ಹೆಣ್ಣು ನೋಡೋ ಶಾಸ್ತ್ರ ಮಾಡೋಣ.
ಆಯಿತು ಕಣಪ್ಪ, ಹಂಗಾದ್ರೆ ನಾವು ತಯಾರಿ ಎಲ್ಲ ಮಾಡ್ಕೋತೀವಿ.
ಅಯ್ಯೋ ಶಾಂತಕ್ಕ, ಅದಕ್ಕೆಲ್ಲ ಏನು ತೊಂದರೆ ತಗೋಬೇಡಿ. ಒಂದು ಗ್ಲಾಸ್ ನೀರು ಕೊಟ್ಟು ಕಳಿಸಿದ್ರೆ ಸಾಕು ನಮಗೆ, ಬೇರೆ ಏನು ಬೇಡ. ನಾವೇನು ಹೊಸಬ್ರಾ, ಗೊತ್ತಿರೋರೇ ಅಲ್ವಾ? ಶಾಸ್ತ್ರಕ್ಕೋಸ್ಕರ ಹುಡ್ಗನ್ ಕರ್ಕೊಂಬರ್ಬೇಕಷ್ಟೇ.
ಆಯಿತು ಕಣಣ್ಣ, ನಿಂಗೆ ಹೆಂಗೆ ಅನ್ನಿಸ್ತದೋ ಹಂಗೆ ಮಾಡೋಣ.
ಲೋ ತಿಲಕ, ತಿಲಕ, ಎಲ್ಲಿದ್ಯೋ? ಒಳಗಡೆ ಸೇರ್ಕೊಂಡು ಏನು ಮಾಡ್ತಾ ಇದೀಯಾ? ಕರ್ದಿದ ತಕ್ಷಣ ಆಚೆ ಬರಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಏನು ನಮಗೆ ಈ ಅಪ್ಪ ಕಿರ್ಚ್ಕೊತಾವ್ರಲ್ಲ ಹಿಂಗೆ, ಏನು ವಿಷಯ ಇರ್ಬೋದು? ಏನಾದರೂ ಮದುವೆ ವಿಚಾರನೇ ಮಾತಾಡೋಕ್ಕೆ ಕರಿತಾ ಇರ್ಬೋದು. ಮೊದಲು ಹೋಗಿ ನೋಡೋಣ ಏನು ಅಂತ. ಅಪ್ಪೋ, ಏನಪ್ಪ ಕರೆದಿದ್ದು? ಏನಿಲ್ಲ ಕಣ್ಲ ಮಗ, ನಾಳೆ ನಿನಗೆ ಹುಡುಗಿ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀನು ಒತ್ತಾರೆ ಎದ್ಬಿಟ್ಟು ಬೇಗ ರೆಡಿಯಾಗಿ ಬಾ, ಹೋಗ್ಬಿಟ್ಟು ಬರೋಣ. ಅಪ್ಪ, ನಾನು ಇವಾಗಲೇ ಮದುವೆ ಆಗಲ್ಲ, ಕೆಲಸ ತೊಗೊಂಡು ಆಮೇಲೆ ಆಯ್ತೀನಿ ಅಂತ ಹೇಳಿದ್ನಲ್ಲಪ್ಪ. ಯಾಕಪ್ಪ ಇಷ್ಟು ಅರ್ಜೆಂಟ್ ಮಾಡ್ತೀರೋ ನೀವು ಮದುವೆಗೆ? ನೋಡು ಮಗನೇ, ಮದುವೆ ಸಂಬಂಧ ಕೂಡ ಬಂದಾಗ ಮದುವೆ ಆಗ್ಬಿಡ್ಬೇಕು. ಕೆಲಸ ಏನು ಯಾವಾಗಿದ್ರೂ ಮಾಡ್ಬೋದು ಅಲ್ವಾ? ಓ, ನಮ್ಮಪ್ಪ ಬಿಡಂಗೆ ಕಾಣಿಸ್ತಾ ಇಲ್ಲ. ಹುಡುಗಿ ನೋಡ್ಕೊಂಡು ಬಂದ್ರಾಯ್ತು. ಹೆಂಗಿದ್ರು ನಾನು ನಮ್ಮ ತ್ರಿವೇಣಿನೇ ಅಲ್ವಾ ನೋಡೋಕೆ ಹೋಗ್ತಾ ಇರೋದು. ಆಮೇಲೆ ಅವರಪ್ಪಂಗೆ ಹೇಳ್ಬಿಟ್ಟು ಕೆಲಸಕ್ಕೆ ಅಂತ ಹೋಗಿ ಆಮೇಲೆ ಬಂದು ಮದುವೆ ಆದ್ರೆ ಆಯ್ತು ಅಷ್ಟೇ. ಏನೋ ಯೋಚನೆ ಮಾಡ್ತಾ ಇದೀಯಾ ತಿಲಕ? ಹುಡುಗಿನ ನೋಡ್ಕೊಂಡು ಬರೋಣ ನಾಳೆ, ಆಮೇಲೆ ಮದುವೆ ಆಗೋದು ಎಲ್ಲ ಆಮೇಲೆ ನೋಡೋಣ. ಇವಾಗ ಹುಡುಗಿ ಮನೆಯವರು ಒಪ್ಕೊಂಡಿದ್ದಾರೆ ನಿನಗೆ, ಅವರೇ ಆಗ ಅವರೇ ಬಂದು ಹುಡುಗಿ ಕೊಡ್ತೀನಿ ಅಂತ. ಇಂಥ ಸಮಯದಲ್ಲಿ ನಾವು ಬೇಡ ಅಂತ ಅಂದರೆ ನಮ್ಮ ದುರಂಕಾರ ಆಗಲ್ವಾ ಅದು? ಅಪ್ಪ, ಅದು ಹಂಗಲ್ಲಪ್ಪ, ನನಗೆ ಇನ್ನೂ ಏನೂ ಕೆಲಸ ಅಂತ ಸರಿಯಾಗಿ ಸಿಕ್ಕಿಲ್ಲ, ಅದಕ್ಕೇ. ಅಯ್ಯೋ, ಅದಕ್ಕೂ ಎಲ್ಲ ವ್ಯವಸ್ಥೆ ಆಗುತ್ತೆ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ಮೊದಲು ನಾಳೆ ಹೋಗಿ ಹುಡುಗಿ ನೋಡ್ಕೊಂಬರೋಣ, ಆಯಿತಾ? ಸರಿ ಕಣಪ್ಪ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಒಂದು ದಿನದ ನಂತರ.
ಹ್ಞೂ, ರೆಡಿಯಾದೇನೋ ತಿಲಕ, ನಡಿ ಹೊರಡೋಣ ಇನ್ನು. ತ್ರಿವೇಣಿ ಈ ವಿಚಾರ ನನಗೆ ಹೇಳೇ ಇಲ್ವಲ್ಲ, ಸರ್ಪ್ರೈಸ್ ಆಗಿರಲಿ, ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಹೋಗಿ ಅವ್ರ ಮನೆಗೆ. ಹಾಂ ಸರಿ ಅಪ್ಪ, ಆಯಿತು, ನಡೀರಿ. ನಮ್ಮಪ್ಪ ಯಾಕೆ ಇವ್ರ ಮನೆ ಹತ್ರ ಕರ್ಕೊಂಬರ್ತಾ ಇದ್ದಾರೆ?
ನಾನು ಅನ್ಕೊಂಡಿದ್ದು ತ್ರಿವೇಣಿ ಅವ್ರ ಮನೆಗೆ ಹೋಗ್ತಿದ್ದೀವಿ ಅಂತ. ಆದರೆ ನಮ್ಮಪ್ಪ ಯಾಕೆ ಇವ್ರು ಕೋಮಲ್ ಅವ್ರ ಮನೆಗೆ ಕರ್ಕೊಂಬಂದಿದ್ದಾರಲ್ಲ, ಏನಾಗ್ತಾ ಇದೆ ಇಲ್ಲಿ ಒಂದು ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಇಲ್ಲ, ಏನಾದರೂ ಮಾತಾಡೋಕ್ಕಿರ್ಬೋದು, ಅದಕ್ಕೆ ಇವ್ರ ಮನೆ ಆದಮೇಲೆ ತ್ರಿವೇಣಿ ಅವ್ರ ಮನೆಗೆ ಹೋಗ್ಬೋದು, ನೋಡೋಣ. ಸುಮ್ಮನೆ ನಾನು ಯಾಕೆ ಗಾಬರಿ ಆಗೋದು? ನಮ್ಮ ಅಪ್ಪನ ಕೇಳಲೇ ಬಿಡೋಣ, ಏನಕ್ಕೆ ಇವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಅಪ್ಪ, ಹುಡುಗಿ ನೋಡೋಕೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಇದು ಯಾರ ಮನೆಗಪ್ಪ ಕರ್ಕೊಂಡು ಹೋಗ್ತಾ ಇದೀಯ ನೀನು? ಸುಮ್ಮನೆ ಬಾರೋ ನೀನು ಇವಾಗ, ನಾನು ಆಮೇಲೆ ಹೇಳ್ತೀನಿ ಎಲ್ಲ. ಇಲ್ಲೇ ಆಗ್ಬೇಕು ಇವನಿಗೆ, ರೋಡಲ್ಲೇ ಎಲ್ಲ ಹೇಳ್ಬೇಕು ಇವನಿಗೆ. ಏನು ಬೆಳೆದ್ಬಿಡ್ತಿದ್ದೀನಿ ಅಂತ ಆಡ್ತೀರಪ್ಪ ಹುಡುಗರು, ಅಪ್ಪನ ಮಾತಿಗೆ ಬೆಲೆನೇ ಇಲ್ಲ. ಬಾಯಿ ಮುಚ್ಕೊಂಡು ಬರ್ತಾ ಇರಬೇಕು, ನಾನು ಏನು ಹೇಳ್ತೀನೋ ಅದನ್ನು ಮಾಡ್ತಾ ಇರಬೇಕು. ನಿಂದೆ ಅಧಿಕ ಪ್ರಸಂಗತನ ಇಲ್ಲೆಲ್ಲ ತೋರಿಸ್ಬೇಡ ನೀನು. ಬಾಯಿ ಮುಚ್ಕೊಂಡು ಬಾ, ನಾನು ಹೇಳ್ದಂಗೆ ಅಷ್ಟೇ ನೀನು. ಏ, ನಮ್ಮಪ್ಪ ಯಾಕೆ ಹಿಂಗೆ ಆಡ್ತಾನ? ನೀನು ಕೇಳಬಾರ್ದು ಕೇಳಿದೆ ಅಂತ ಹಿಂಗೆ ಆಡ್ತಾನ. ಅಯ್ಯಪ್ಪ, ಇವನು ಯಾವಾಗಲೂ ಬೈಯೋದೇ ಆಗುತ್ತೆ ನನಗಂತೂ ಕಾಟ ಸಾಕಾಗಿದೆ ಒಂದು. ಏನೋ ಏನೋ ಗೊಣಗ್ತಾ ಇರೋದು ಮತ್ತೆ, ಬಾಯಿ ಮುಚ್ಕೊಂಡು ಬಾ ಅಂತ ಹೇಳಿಲ್ವಾ ನಾನು? ಯಾವಾಗಲೂ ಒಂದು ಶರ್ಟ್ ಹಾಕಲ್ಲ ಏನಿಲ್ಲ, ಹಿಂಗೆ ಬನೀನಲ್ಲಿ ಓಡಾಡ್ತಿರ್ತಾನೆ ನಮ್ಮಪ್ಪ. ಅಯ್ಯೋ, ನನಗಂತೂ ಈ ಥರ ಇವನ ಜೊತೆ ಓಡಾಡೋಕ್ಕೆ ಬೇಜಾರಾಗುತ್ತೆ. ಆದರೆ ಏನು ಮಾಡೋದು, ಏನಾರ ಹೇಳಿದ್ರೆ ನನಗೆ ಬಾಯಿಗೆ ಬಂದಂಗೆ ಬೈತಾನೆ ನಮ್ಮಪ್ಪ. ಅಪ್ಪ, ನಾನು ಇಲ್ಲೇ ನಿಂತಿರ್ತೇನೆ, ಅದೇನು ಮಾತಾಡ್ಕೊಂಬರೋಗಪ್ಪ ನೀನು. ಬಾಯಿ ಮುಚ್ಕೊಂಡು ಬಂದರೆ ಸರಿ ಹೋಗೈತೆ, ಇಲ್ದಿರೋದೇ ಮಾತಾಡ್ಬೇಡ ರೋಡಲ್ಲಿ ನಿಂತ್ಕೊಂಡು ನೀನು. ಬಾ, ಇಲ್ಲೇನಕ್ಕೆ ನಿಂತ್ಕೊಂಡಿರ್ತೀಯ ರೋಡಲ್ಲಿ ನೀನು? ಇಲ್ಲಿ ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ನಮ್ಮ ಅಪ್ಪನ ಕೇಳಿದ್ರು ನಮ್ಮ ಅಪ್ಪನೂ ಸರಿಯಾಗಿ ಏನೂ ಹೇಳ್ತಾ ಇಲ್ಲ. ಯಾರಿದ್ದೀರಾ ಮನೇಲಿ?
ಓ ಸಿದ್ದಣ್ಣ, ಬಾ ಕೂತ್ಕೋ ಸಿದ್ದಣ್ಣ. ಓ ತಿಲಕ, ಯಾಕಪ್ಪ ಆ ಕಡೆ ತಿರ್ಕೊಂಡಿದ್ಯಾ? ಈ ಕಡೆ ಬಾರಪ್ಪ, ಕೂತ್ಕೊಳ್ಳಪ್ಪ.
ಅಂದಾಗೆ ಕೋಮಲ ಎಲ್ಲಿ ಶಾಂತಕ್ಕ, ಕಾಣಿಸ್ತಾ ಇಲ್ವಲ್ಲ?
ಹಾ, ಒಳಗಡೆ ಇದ್ದಾಳೆ, ಕರಿತೀನಿ ಸಿದ್ದಣ್ಣ.
ಅಪ್ಪ, ಈಗಾದರೂ ಹೇಳಪ್ಪ, ಏನಾಗ್ತಾ ಇದೆ ಏನು? ಹುಡುಗಿ ನೋಡೋಕೆ ಕರ್ಕೊಬರ್ತೀನಿ ಅಂದ್ಬಿಟ್ಟು ಇವ್ರ ಮನೆಗೆ ಕರ್ಕೊಂಬಂದ್ಬಿಟ್ಟಿದ್ಯಲ್ಲಪ್ಪ. ಹಾಂ, ಇಲ್ಲಿಗೆ ಹುಡುಗಿ ನೋಡೋಕ್ಕೆ ಕರ್ಕೊಂಬಂದಿರೋದು ನಾನು ನಿನ್ನ. ಹೇಳಿಲ್ವಾ ಮನೆಯಿಂದ ಬರ್ಬೇಕಾದ್ರೆ ಹುಡುಗಿ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ? ತಿರ್ಗಾ ತಿರ್ಗಾ ಅದನ್ನೇ ಕೇಳ್ತೀಯಲ್ಲ ನೀನು. ನಾನು ನೋಡಿದ್ರೆ ತ್ರಿವೇಣಿ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡೆ, ನಮ್ಮಪ್ಪ ನೋಡ್ರೆ ಇಲ್ಲಿ ಕರ್ಕೊಂಬಂದಿದ್ದಾರಲ್ಲ, ಕೋಮಲ ನೋಡೋಕೆ ಬಂದಿರೋದಾಕಂದ್ರೆ ನಾವು. ಯಾಕೋ ಮೂತಿನ ಯಾಕೋ ಈ ಥರ ಮಾಡ್ಕೊಂಡಿದ್ಯಾ? ಏನಾಯ್ತೋ ಇದ್ದಕ್ಕಿದ್ದಂಗೆ ನಿನಗೆ? ಎಷ್ಟೋ ತನಕ ಚೆನ್ನಾಗಿದ್ದಲ್ಲೋ? ಅಪ್ಪ, ಯಾಕೋ ಇದ್ದಕ್ಕಿದ್ದಂಗೆ ತುಂಬ ಹೊಟ್ಟೆ ನೋವ್ತಾ ಇದೆ ಕಣಪ್ಪ, ತಡ್ಕೊಳಕ್ಕೆ ಆಯ್ತಾ ಇಲ್ಲ ನನಗೆ. ಏನಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ನಮ್ಮಪ್ಪ ಬಿಡಲ್ಲ.
ಸರಿ ಆಯಿತು ಇರು, ಕೋಮಲನ್ ನೋಡಿಕೊಂಡು ಹೋಗುವಂತೆ. ಮೂತಿ ಏನಕ್ಕೆ ಇಟ್ಕೊಂಡಿದ್ಯಾ ಈ ಥರ, ಸರಿಯಾಗಿರು. ಅಪ್ಪ, ನಂಗೆ ನಿಜವಾಗ್ಲೂ ಆಗ್ತಾ ಇಲ್ಲ ಕಣಪ್ಪ, ತುಂಬ ಹೊಟ್ಟೆ ನೋವ್ತಾ ಇದೆ ಕಣಪ್ಪ. ಅಪ್ಪ, ಸತ್ತೇ ಹೋಗ್ತೀನೇನೋ ಅನ್ನಿಸ್ತಾ ಇದೆ ಕಣಪ್ಪ ನನಗೆ. ಹಾಳು ಮುಳು ಎಲ್ಲ ತಿನ್ಬಿಡೋದು ಬೇಡ ಅಂತ ಅಂದರೂ ಕೇಳಲ್ಲ, ರೋಡ್ ಸೈಡಲ್ಲೆಲ್ಲ ತಿನ್ಬಿಡ್ತೀಯ. ಈಗ ನೋಡಿದ್ರೆ ಈ ಥರ ಹೊಟ್ಟೆ ನೋವು ಅಂತ ಅಳ್ತಾ ಇದೀಯ. ಅಪ್ಪ, ನನ್ನ ಕೈಲಿ ನಿಜವಾಗ್ಲೂ ಆಗ್ತಾ ಇಲ್ಲ ಕಣಕ್ಕಪ್ಪ, ಕೆರೆ ಕಡೆಗಾದ್ರೂ ಹೋಗ್ಬಿಟ್ಟು ಬರ್ತೀನಿ, ಸರಿ ಹೋಗ್ಬೋದೇನೋ. ಸರಿ ಸರಿ ಆಯಿತು, ಹೋಗ್ಬಿಟ್ಟು ಬೇಗ ಬಾ ಹೋಗು. ಅಪ್ಪ, ನಮ್ಮಪ್ಪನಿಂದ ಸದ್ಯ ತಪ್ಪಿಸ್ಕೊಂಡಿದ್ದಾಯ್ತು, ಆಮೇಲೆ ನೋಡೋಣ ಏನು ಮಾಡೋದು ಅಂತ. ಥೂ, ಎಂಥ ಕೆಲಸ ಆಗೋಯ್ತು. ಶಾಂತಕ್ಕೆ ಹೋಗಿ ಏನು ಹೇಳೋದು? ಇವ್ನು ನೋಡಿದ್ರೆ ಹೊಟ್ಟೆ ನೋವು ತಡೆಯೋಕ್ಕಾಯ್ತಿಲ್ಲ ಅಂತ ಹೊಂಟೋದ್ನಲ್ಲ. ಈಗ ಬಂದರೆ ಏನು ಹೇಳಲಿ ನಾನು?
ಹಾಂ ಸಿದ್ದಣ್ಣ, ಇನ್ನೇನು ಬಂದ್ಬಿಡ್ತಾಳೆ, ರೆಡಿ ಆಯ್ತಾ ಇದ್ದಾಳೆ ಕೋಮಲ. ಎಲ್ಲಿ ನಿಮ್ಮ ಮಗ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋದ?
ಅಯ್ಯೋ, ಅದೇನೋ ಗೊತ್ತಿಲ್ಲ ಶಾಂತಕ್ಕ, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಆಯ್ತಾ ಇಲ್ಲ, ಕೆರೆಗಡೆ ಹೋಗಿ ಬರ್ತೀನಿ ಅಂತ ಹೋಗೋನೆ, ಬಂದ್ಬಿಡ್ತಾನೆ ಇನ್ನೇನು.
ಓ ಹೌದಾ, ಹೋಗ್ಲಿ ಬಿಡು ಸಿದ್ದಣ್ಣ, ಏನು ಮಾಡೋಕ್ಕಾಗುತ್ತೆ, ಒಂದೊಂದ್ಸಲ ಹಂಗಾಗುತ್ತೆ ಅಲ್ವಾ?
ಅಯ್ಯೋ, ಈಗಿನ ಹುಡುಗರು ನೋಡಿದಿರಲ್ಲ ಶಾಂತಕ್ಕ, ಏನು ಬೇಕೋ ಅದನ್ನೆಲ್ಲ ತಿನ್ಬಿಡ್ತವೆ, ತಡ್ಕೊಳ್ಳೋ ಶಕ್ತಿ ಇರಲ್ಲ, ಹಿಂಗೆ ಮಾಡ್ಕೋತವೆ. ಯಪ್ಪ, ಎಂಥ ಕೆಲಸ ಆಗ್ಬಿಡ್ತೈತಿ ಇವತ್ತು. ನಾನು ತಪ್ಪು ತಿಳ್ಕೊಂಡು ಹೋಗ್ಬಿಟ್ಟಿದ್ನಲ್ಲ, ತ್ರಿವೇಣಿ ಅಂದ್ಕೊಂಡು ಕೋಮಲ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಮ್ಮಪ್ಪ. ನಮ್ಮಪ್ಪ ಅಂತೂ ಅಲ್ಲೇ ಇದ್ದಿದ್ರೆ ಇನ್ನೂ ನನ್ನ ಬಿಡ್ತಾ ಇರಲಿಲ್ಲ, ಅವಳಿಗೆ ಕೊಟ್ಟು ಬೇಕಾದ್ರೆ ಮದುವೆನೇ ಮಾಡ್ಬಿಡ್ತಾರೆ. ಏನು ಮಾಡೋದು, ಹೇಗಾದರೂ ಮಾಡಿ ಇದರಿಂದ ತಪ್ಪಿಸ್ಕೋಬೇಕು. ನಾನು ತ್ರಿವೇಣಿಗೂ ಹೇಳ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ. ಯಪ್ಪ, ನೆನೆಸ್ಕೊಂಡ್ರೆ ಈಗಲೂ ಭಯ ಆಗುತ್ತೆ, ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನಂತೂ. ಮೊದಲು ಈ ವಿಷಯನ ತ್ರಿವೇಣಿಗೆ ಹೇಳಬೇಕು. ಏನು ಮಾಡಿ, ಅವಳ ಮನೆ ಹತ್ರ ಅಂತೂ ಹೋಗೋಕ್ಕಾಗೋದಿಲ್ಲ. ಅವಳನ್ನ ಹೆಂಗಪ್ಪ ಕರೆಸ್ಲಿ, ಹೆಂಗೆ ಇವಳಿಗೆ ಈ ವಿಷಯ ತಿಳಿಸ್ಲಿ? ನೋಡೋಣ, ಏನಾದರೂ ಆಗಲಿ ಅವಳ ಮನೆ ಹತ್ರನೇ ಹೋಗಿ ಹೇಳ್ತೀನಿ.
ಇವನೇನು ನಮ್ಮನೆ ಕಡೆನೇ ಬರ್ತಾ ಇದ್ದಿಲ್ಲ, ಇವನಿಗೇನಾಗಿದೆ? ಎಷ್ಟು ಸಲ ಹೇಳಿದ್ದೀನಿ ನಾನು ಮನೆ ಹತ್ರ ಬರ್ಬೇಡ ಕಣೋ ಅಂತ, ಆದ್ರೂ ಬರ್ತಿದ್ದಾನಲ್ಲ ಇವನು. ಹೇಗಿದ್ರು ಮದುವೆ ಆಗ್ತಿದ್ದೀವಲ್ಲ, ಇನ್ನೇನಕ್ಕೆ ಭಯ ಅಂತ ಬರ್ತಾ ಇರ್ಬೋದು ಅನ್ಸುತ್ತೆ. ಹೇಗಿದ್ರು ಅಪ್ಪ ಮನೇಲಿಲ್ಲ, ಅವ್ರು ಬರೋಷ್ಟರಲ್ಲಿ ಇವನ್ನ ಕಳ್ಸ್ಬಿಡ್ಬೇಕಷ್ಟೇನೆ ಬೇಗ. ಏನು ಏನು ಮನೆ ಹತ್ರನೇ ಬಂದ್ಬಿಟ್ಟಿದ್ಯಲ್ಲ ಇವತ್ತು, ಯಾಕೋ ಗಾಬರಿ ಆಗಿರಂಗಿದ್ಯಾ, ಏನಾಯ್ತು?
ಅಯ್ಯೋ ತ್ರಿವೇಣಿ, ಎಂಥ ಕೆಲಸ ಆಗಿತ್ತು ಇವತ್ತು ಗೊತ್ತಾ?
ಸರಿ ಸರಿ ಆಯ್ತು, ಇದನ್ನೆಲ್ಲ ನಮ್ಮಪ್ಪ ನೋಡಿದ್ರೆ ನನ್ನಂತೂ ಸುಮ್ಮನೆ ಬಿಡೋದಿಲ್ಲ, ನಾವು ಮಾಮೂಲಿ ಸಿಗ್ತೀವಲ್ಲ ಅಲ್ಲಿ ಸಿಗೋಣ. ಸರಿ, ಮೊದಲು ಇಲ್ಲಿಂದ ಹೋಗೋ.